ನಮಸ್ಕಾರ ವೀಕ್ಷಕರೇ, ನಾನು ವಾಸುಕಿ. ಚಾಂಪಿಯನ್ಸ್ ಟ್ರೋಫಿ ಶುರುವಾಗಿದೆ. ಭಾರತ ಒಂದು ಮ್ಯಾಚ್ ಕೂಡ ಗೆದ್ದಿದೆ ಬಾಂಗ್ಲಾದೇಶ್ ಮೇಲೆ. ಆ ಕಡೆ ಪಾಕಿಸ್ತಾನ ನ್ಯೂಜಿಲೆಂಡ್ ಮೇಲೆ ಸೋತಿದೆ. ನಾಳೆ ದಿವಸ ಭಾಗಶಃ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಎಲ್ಲರೂ ಒಂದು ದೃಷ್ಟಿನಲ್ಲಿ ಇಂಡಿಯಾ ಪಾಕಿಸ್ತಾನ್ ಕ್ಲಾಶ್ ಆಗುತ್ತೆ ದುಬೈನಲ್ಲಿ. ತುಂಬಾ ಮುಖ್ಯವಾದ ಮ್ಯಾಚು ಎರಡೂ ಟೀಮ್ಗೆ. ನಿಮಗೆಲ್ಲ ಗೊತ್ತಿರ್ಬೋದು, ಚಾಂಪಿಯನ್ಸ್ ಟ್ರೋಫಿ ಅಥವಾ ಯಾವುದೇ I C C ಫಾರ್ಮ್ಯಾಟ್ನಲ್ಲಿ ಒಂದು ಮ್ಯಾಚ್ ಸೋತ್ರೆ ಸ್ವಲ್ಪ ಅದು ವಾಪಸ್ ಬರೋದು ಕಷ್ಟ ಆಗುತ್ತೆ. ಒಂದು ರೌಂಡ್ ರಾಬಿನ್ ಲೀಗ್, ಒಂದು ಒಂದು ವರ್ಲ್ಡ್ ಕಪ್ನಲ್ಲಿ ಆಡಿದ ರೌಂಡ್ ರಾಬಿನ್ ಲೀಗ್ನಲ್ಲಿ ಎಲ್ಲ ಟೀಮ್ ಮೇಲೂ ಆಡೋದು ಅದು ಬೇರೆ ವಿಷಯ. ಇಲ್ಲಿ ಇರೋದೇ ಮೂರು ಪಂದ್ಯಗಳು. ಈ ಮೂರು ಪಂದ್ಯಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಸೋತ್ರೆ ಒಂದು ವಾಪಸ್ ಬರೋದು ಕಷ್ಟ ಆಗ್ಬಿಡುತ್ತೆ. ಆದ್ರಿಂದನೇ ಮುಂಚಿನ ಮ್ಯಾಚ್ ಏನಾಯಿತು ಅಂತ ನಾನು ಹೇಳಿದ್ದು. ಸೊ ಪಾಕಿಸ್ತಾನ್ ಸೋತಿದೆ ನ್ಯೂಜಿಲೆಂಡ್ ಮೇಲೆ, ಆಮೇಲೆ ಇಂಡಿಯಾ ಬಾಂಗ್ಲಾದೇಶ್ ಮೇಲೆ ಗೆದ್ದಿದೆ. ಸೊ ಇವಾಗ ನಾಳೆ ದಿವಸ ಏನಾಗತ್ತೆ ಅಂತ ನೋಡಬೇಕು. ಇಂಡಿಯಾ ಪಾಕಿಸ್ತಾನ್ ಮೇಲೆ ತಿರ್ಗಾ ಗೆದ್ದರೆ ಸಾಕಷ್ಟು ಮ್ಯಾಚ್ಗಳು, ಯಾವುದೋ ಒಂದು ಎರಡು ಮ್ಯಾಚ್ ಬಿಟ್ಟರೆ, ಇನ್ಫ್ಯಾಕ್ಟ್ ಒನ್ ಡೇ ಮ್ಯಾಚಸ್ನಲ್ಲಿ ಒಂದೇ ಒಂದು ಸಲ ಸೋತಿರೋದು, ಅದು ಟ್ವೆಂಟಿ ಸೆವೆಂಟೀನ್ ಫೈನಲ್ಸ್ನಲ್ಲಿ. ಅದು ಎಲ್ಲರಿಗೂ ಜ್ಞಾಪಕ ಇರುತ್ತೆ, ಅದರ ಒಂದು ಕಹಿ ಎಲ್ಲರಿಗೂ ಒಂದು ನೆನಪಿರುತ್ತದು. ಸೊ ಟ್ವೆಂಟಿ ಸೆವೆಂಟೀನಲ್ಲಿ ಇಂಡಿಯಾ ಸೋಲ್ತು ಪಾಕಿಸ್ತಾನ್ ಮೇಲೆ ಫೈನಲ್ನಲ್ಲಿ. ಅದು ಬಿಟ್ಟರೆ ಟಿ ಟ್ವೆಂಟಿನಲ್ಲಿ ಒಂದು ಮ್ಯಾಚ್ ಬಿಟ್ಟರೆ ಯಾವಾಗಲೂ ಎಲ್ಲ ಪಂದ್ಯದಲ್ಲೂ ಎಲ್ಲ ಫಾರ್ಮ್ಯಾಟ್ನಲ್ಲೂ ಇಂಡಿಯಾ ಪಾಕಿಸ್ತಾನ ಮೇಲೆ ಗೆದ್ದಿದೆ. ಸೊ ಆ ಒಂದು ಕಾನ್ಫಿಡೆನ್ಸಿಂದ ಮುಂದೆ ಹೋಗುತ್ತೆ. ಪಾಕಿಸ್ತಾನಲ್ಲಿ ಪಾಕಿಸ್ತಾನ ಅಂತ ಏನು ಗ್ರೇಟ್ ಫಾರ್ಮ್ನಲ್ಲಿಲ್ಲ. ನ್ಯೂಜಿಲೆಂಡ್ ಮೇಲೂ ಒಂದು ಟ್ರೈನೇಷನ್ ಟೂರ್ನಮೆಂಟ್ ನಡೀತು ರೀಸೆಂಟಾಗಿ. ನ್ಯೂಜಿಲೆಂಡ್ ಮೇಲೆ ಅವರು ಫೈನಲ್ನಲ್ಲೂ ಸೋತರು. ಈಗ ನ್ಯೂಜಿಲೆಂಡ್ ಮೇಲೆ ಫಸ್ಟ್ ರೌಂಡ್ನಲ್ಲೂ ಅವರು ಫಸ್ಟ್ ರೌಂಡ್ ಆಫ್ ಮ್ಯಾಚ್ ಸೋತಿದ್ದಾರೆ. ಸೊ ಈಗ ಏನಾಗ್ಬೋದು ಅಂತಂದರೆ, ಇಂಡಿಯಾ ತಿರ್ಗಾ ಪಾಕಿಸ್ತಾನ್ ಸೋಲ್ಸಿದ್ರೆ ಆವಾಗ ಪಾಕಿಸ್ತಾನ ಎರಡು ಸೋತಿರುತ್ತೆ, ಆಮೇಲೆ ಬಾಂಗ್ಲಾದೇಶ್ ಮೋರ್ ಆರ್ ಲೆಸ್ ಎರಡೂ ಟೀಮ್ಗೆ ಹೊಡೆಯೋ chances will be very less. So ಎರಡು ಟೀಮ್ಗೂ ಸೋಲ್ಸೋ chances low less. So India and New Zealand most of the I mean most chances that they will qualify. So ಹಾಗಿರೋದ್ರಿಂದ ಇಂಡಿಯಾ ನಾಳೆ ಚೆನ್ನಾಗಿ ಆಡೋದು India point of view of course ಇಂದ ತುಂಬಾ ಇಂಪಾರ್ಟೆಂಟು. ಪಾಕಿಸ್ತಾನ್ಗೂ ಅಷ್ಟೇ ಮುಖ್ಯ. ಪಾಕಿಸ್ತಾನ್ಗೆ ಏನಾದರೂ ಈ ಟೂರ್ನಮೆಂಟಲ್ಲಿ ವಾಪಸ್ ಬರಬೇಕು ಅಂದರೆ ನಾಳೆ ಅವರು ಗೆಲ್ಲೇಬೇಕು. ಸೊ ಆ ಒಂದು ಪೈಪೋಟಿ ಇರುತ್ತೆ. ಮೊದಲೇ ಇಂಡಿಯಾ ಪಾಕಿಸ್ತಾನ ಜಾಸ್ತಿ ಆಡ್ತಾ ಇಲ್ಲ, ಬೈ ಬರೀ I C C ಟೂರ್ನಮೆಂಟ್ಸಲ್ಲಿ ಆಡ್ತಾ ಇರೋದು. ಅದರಲ್ಲೂ ಈಗ ಇಬ್ಬರು ನ್ಯೂಟ್ರಲ್ ವೆನ್ಯೂನಲ್ಲಿ ಆಡ್ತಾರೆ ಇನ್ಮೇಲೆ. ಸೊ ಹಾಗಿರುವಾಗ ಒಂದು ಒಂದು ಎಲ್ಲ ಒಂದು ಒಂದು ಮಹತ್ವ ಜಾಸ್ತಿ ಅಂತ ಅನ್ಕೋಬೋದು. ಸೊ ಇದೊಂದು I C C tournament ಬೇರೆ. ನಾನು ಹೇಳ್ದಂಗೆ ಏಳು ವರ್ಷ ಆದಮೇಲೆ ಚಾಂಪಿಯನ್ಸ್ ಟ್ರೋಫಿ ನಡೀತಾ ಇದೆ. ಸೊ ಅದೊಂದು ಅಂದರೆ ಒಂದು ಚಾಂಪಿಯನ್ಸ್ ಟ್ರೋಫಿ ಶುರು ಮಾಡಿದ ನೈನ್ಟೀನ್ ನೈಂಟಿ ಏಯ್ಟ್ನಲ್ಲಿ, ಅಂದರೆ ಇದರಿಂದ ಒಂದು ನಾಕೌಟ್ ಟೂರ್ನಮೆಂಟ್ ಥರ ಶುರು ಆಯಿತು. ಇದರಿಂದ ಬರೋ ದುಡ್ಡಿಂದ ಒಂದು ಬೇರೆ ದೇಶಗಳಿಗೆ ಫಂಡ್ ಮಾಡೋಣ ಅನ್ನೋ ಒಂದು ದೃಷ್ಟಿನಲ್ಲಿ ಶುರು ಮಾಡಿದ್ದು. ಆದರೆ ಇವಾಗ ಒಂದು ತಿರ್ಗಾ ಒಂದು ರೌಂಡ್ ರಾಬಿನ್ ಲೀಗಿಗೆ ಬಂದಿದೆ. ಬರೀ ನಾಕೌಟ್ ಅಂತಂದರೆ ಒಂಥರ ತೀರಾ ಒಂದು one off day, one bad day, whole tournament is gone. ಅದು ಅಷ್ಟು ಸರಿಗೆ ಬರಲ್ಲ. Knockout matches of course, quarter final, semifinal, final ಅವೆಲ್ಲ ಬೇರೆ ವಿಷಯ. ಅದು ನಾಕೌಟ್ is knockout. But ಪ್ರತಿಯೊಂದು ಮ್ಯಾಚು ಹಿಂಗಿರೋದು ಯಾರಿಗೂ ಇಷ್ಟ ಆಗಲ್ಲ. ಆಮೇಲೆ ಇನ್ನೊಂದೇನಂತ ಇನ್ನೊಂದೇನಂತಂದರೆ ಇಂಡಿಯಾಗೆ ಒಂದು ಇಂಡಿಯಾ ಒಂದು ಮೇಲ್ಗೈ ಸಾಧಿಸಿರೋದ್ರಿಂದ ಇಂಡಿಯಾಗೆ ಒಂದು ಎಕ್ಸ್ಟ್ರಾ ಕಾನ್ಫಿಡೆನ್ಸ್ ಇರುತ್ತೆ ನಾಳೆ ಮ್ಯಾಚ್ಗೆ ಹೋಗೋಕ್ಕೆ. ಇನ್ನೊಂದು ವಿಷಯ ಏನಂತಂದರೆ I C C rankings ತೊಗೊಂಡ್ರೆ ಇಂಡಿಯಾ ನಂಬರ್ ಒನ್ ಇದೆ. ಪಾಕಿಸ್ತಾನ ಏನು ದೂರ ಇಲ್ಲ, ನಂಬರ್ ತ್ರೀನಲ್ಲಿದೆ ಒನ್ ಡೇ ಮ್ಯಾಚಸಲ್ಲಿ, ಆದರೆ ಇಂಡಿಯಾ ನಂಬರ್ ಒನ್ನಲ್ಲಿದೆ. ಸೊ ಅದು ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. Strengths and weaknesses of both teams, yeah win possibility ಅವ್ರ ವಿನ್ ಚಾನ್ಸಸ್ ಎಷ್ಟು ಅಂತ ನಾವು ನೋಡ್ಬೋದು. ಅದಕ್ಕೆ ಮುಂಚೆ ವೆದರು ಫೋರ್ಕ್ಯಾಸ್ಟ್ ಎಲ್ಲ ಹೇಗಿರುತ್ತೆ ಅಂತ ನೋಡ್ಬೋದು. ಅಲ್ಲಿ ಒಂದು ಗಂಟೆಗೆ ಸ್ಟಾರ್ಟು, ಅರೌಂಡ್ ಒನ್ ಓ ಕ್ಲಾಕ್ ಅಲ್ಲಿ ಒನ್ ಟೂ ಓ ಕ್ಲಾಕ್ಗೆಲ್ಲ ಒಂದು ಮೂವತ್ತ್ಮೂರು degree, thirty two to thirty D three degrees ಅಷ್ಟಿರುತ್ತೆ. Around forty seven to forty eight percent relative humidity, very ideal. So ಭಾಳ ಒಂದು ಚೆನ್ನಾಗಿರುತ್ತೆ ಆಡೋದಕ್ಕೆ. ಸಾಮಾನ್ಯವಾಗಿ ಒಂದು ಎಪ್ಪತ್ತು ಎಂಬತ್ತು ಹ್ಯೂಮಿಡಿಟಿ ಇವಾಗ ನಾವು ಬಾಂಬೆಲಾಗಲಿ ಒಂದು ಕೋಸ್ಟಲ್ ಏರಿಯಾಸಲ್ಲಿ ನೋಡ್ತೀವಿ, ಅಂಥ ಒಂದು ಹ್ಯೂಮಿಡಿಟಿ ಇರೋದಿಲ್ಲ. So thirty three still okay, I mean pretty decent to play cricket. So ಆಮೇಲೆ ಕಮ್ಮಿ ಆಗುತ್ತೆ, ಬರ್ತಾ ಬರ್ತಾ ಕಮ್ಮಿ ಆಗುತ್ತೆ. ಪಿಚ್ ಕಂಡೀಷನ್ಸ್ ನಮ್ಗೆ ಗೊತ್ತು, ಸ್ವಲ್ಪ dry pitch at this time ದುಬೈನಲ್ಲಿ dry ಆಗಿರುತ್ತೆ. ಆಮೇಲೆ ನಿನ್ನೆ ಈಗಾಗಲೇ ಒಂದು ಮ್ಯಾಚ್ ಆಡಿದ್ದಾರೆ. ಸೊ ಎರಡು ಒಂದು ಕಾಂಬಿನೇಷನ್ ಆಫ್ ಟೂ ಥಿಂಗ್ಸ್, ಒಂದು ಡ್ರೈ ಆಗಿರೋದ್ರಿಂದ ಸ್ವಲ್ಪ ಸ್ಪಿನ್ನರ್ಸ್ಗೆ ಸಹಾಯ ಆಗುತ್ತೆ. ಇನ್ನೊಂದು ಇನ್ನೊಂದೆಡೆ ಏನಂತಂದರೆ ದೊಡ್ಡ ಗ್ರೌಂಡು. ಸೊ ವಿಪರೀತ ಒಂದು run scoring will be a little tough. ಮುನ್ನೂರು ಕ್ರಾಸ್ ಮಾಡಿರೋ ಟೀಮ್ಸ್ ಬಹಳ ಕಮ್ಮಿ ಇದರಲ್ಲಿ. ಮೊನ್ನೆ ನಾವು ನೋಡಿದ್ವಿ ಎಷ್ಟು ಕಮ್ಮಿ, ಟೂ ಟ್ವೆಂಟಿ ಏಯ್ಟ್ ಹೊಡೆದ್ರು ಬಾಂಗ್ಲಾದೇಶ್ ಅವರು. ಅಫ್ಕೋರ್ಸ್ ಅವರೊಂದು ನಾ ಐದು ವಿಕೆಟ್ ಕಳ್ಕೊಂಬಿಟ್ಟಿದ್ರು ಒಂದು ಮೂವತ್ತಾರು ಮೂವತ್ತೆಂಟು ರನ್ಗೆ. ಆದ್ರೂ ಒಂದು ಅಷ್ಟು ಅಲ್ಲಿವರೆಗೂ ಹೋದ್ರು ಅವರು. ಈವನ್ if ಪೂರ್ತಿ ಒಂದು ಫುಲ್ ಸ್ಟ್ರೆಂತಲ್ಲಿ ಆಡಿದ್ರು ಒಂದು ಟೂ ಸೆವೆಂಟಿ ಟೂ ಏಯ್ಟಿ ಮೇಲೆ ಅವರು ಮೋಸ್ಟ್ ಪ್ರಾಬಬ್ಲಿ ಹೊಡೆಯೋಕ್ಕಾಗ್ತಿರಲಿಲ್ಲ ಗಿವನ್ ಇಂಡಿಯಾ ಸ್ಟ್ರೆಂತ್. ಇನ್ನೊಂದು ವಿಷಯ ಏನು ಅಂತಂದರೆ ಇಂಡಿಯಾ ಮುಖ್ಯವಾದ ಒಂದು ಎರಡು ಕ್ಯಾಚ್ ಮಿಸ್ ಮಾಡಿದ್ರು. ಒಂದು ಹೃದಯದು, ಅವ್ರು ಹಂಡ್ರೆಡ್ ಹೊಡೆದ್ರು. ಆಮೇಲೆ ಆಮೇಲೆ ಇನ್ನೊಂದು ಜೇಕರ್ದು ಫಸ್ಟ್ ಬಾಲು ಅವರು ಒಂದು ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಹೊಡೆದ್ರು. ಸೊ ಆದ್ದರಿಂದ it would depend on lot on catching also, I mean fielding also. ಅಕಸ್ಮಾತ್ ಅವೆರಡು ಚಾನ್ಸಸ್ಸು ಏನಾದ್ರು ಇಂಡಿಯಾ ತೊಗೊಂಡಿದ್ದಿದ್ರೆ ಖಂಡಿತವಾಗ್ಲೂ ಒಂದು ನೂರ ಅರವತ್ತು ನೂರ ಎಪ್ಪತ್ತರೊಳಗಡೆ ತೆಗೆದುಬಿಡ್ಬೋದಾಗಿತ್ತು ನ್ಯೂಜಿಲ್ಯಾಂಡ್ನ, I mean ಬಾಂಗ್ಲಾದೇಶ್ನ. ಸೊ ಈಗೇನಂತಂದರೆ ಅದೇ ನಾನು ಹೇಳ್ದಂಗೆ ಈ ಥರ ಪಿಚ್ ಇರೋದ್ರಿಂದ ಸಾಯಂಕಾಲ ಸ್ವಲ್ಪ it will be little easier to bat on and chase. ಒಂದು ಡ್ಯೂ, ಅಫ್ಕ ಮೊದಲನೇ ಮ್ಯಾಚಲ್ಲಿ ನಮ್ಮ ಮ್ಯಾಚಲ್ಲಿ ಡ್ಯೂ ಬರಲಿಲ್ಲ, ಆದರೆ ಒಂದು dew factor and in general ಸ್ವಲ್ಪ ಲಿಟಲ್ ಈಸಿಯರ್ ಟು ಚೇಸ್. ಕೆಲವು grounds they are a little easier to chase. So ಇದೂ is one of one such ground. So ಆದ್ದರಿಂದ whoever wins the toss, most chance that they will be fielding first. ಇಲ್ಲಿ ಇನ್ನೊಂದು ಮುಖ್ಯವಾದ ಬಹಳ ಮುಖ್ಯವಾದ ವಿಷಯ ಏನಂತಂದರೆ ನಿನ್ನೆ ಬಾಂಗ್ಲಾದೇಶ್ ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತೊಗೊಳ್ತು. ಸ್ವಲ್ಪ ಅವರು they wanted to put runs on board. From Bangladesh point of view ಸ್ವಲ್ಪ ಸರಿ ಇತ್ತು. ಆದರೆ ಇಂಡಿಯಾ ಹೇಳಿದ್ರು, Rohit Sharma ಹೇಳಿದ್ರು, ನಾನು ಒಂದು ಪ್ರೋಗ್ರಾಮ್ನಲ್ಲಿ ಹೇಳಿದ್ದೆ, Rohit Sharma ಟಾಸ್ ವಿನ್ ಆದರೆ ಫೀಲ್ಡಿಂಗ್ ತೊಗೋತಾರೆ ಅಂತ. ರೋಹಿತ್ ಶರ್ಮಾನೂ ಹೇಳಿದ್ರು ನಾನು ಫೀಲ್ಡಿಂಗ್ ತೊಗೊಳ್ತಿದ್ದೆ ಅಂತ. ಆದರೆ ನಾಳೆ ಒಂದು full strength up to thirty ಸ ತರ್ಟಿ ತೌಸಂಡ್ ಕೆಪಾಸಿಟಿ ಇರೋ ಸ್ಟೇಡಿಯಮ್ಮು, ನಾಳೆ ಒಂಥರ every match is kind of a must win match. Of course ಮೊದಲನೇ ಮ್ಯಾಚ್ ಸೋತಿರೋ ಪಾಕಿಸ್ತಾನ್ಗೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಇರ್ಬೋದು, ಇಂಡಿಯಾಗೆ ಸ್ವಲ್ಪ ಕಮ್ಮಿ ಇರ್ಬೋದು. ಆದರೂ must win is a must win match. So ಹಾಗಿರೋದ್ರಿಂದ ನಾಳೆ ಏನು ತೊಗೋತಾರೆ ಅನ್ನೋದು ಬಹಳ ಮುಖ್ಯ ಆಗ್ಬಿಡುತ್ತೆ. ಈಗಲೂ Indians they will back themselves and fielding ತೊಗೋತಾರೆ ಅಂತಲೇ ನನ್ನ ಅನಿಸಿಕೆ. ಆ್ಯಂಡ್ ಭಾಗಶಃ ಅವರು ಫೀಲ್ಡಿಂಗೇ ತೊಗೋಬೋದು. ಸ್ಟ್ರೆಂತ್ಸ್ ಆ್ಯಂಡ್ ವೀಕ್ನೆಸಸ್ ನೋಡಬೇಕು ಇಬ್ಬರದು ಟೀಮ್ಸು ಅಂತಂದರೆ. ಇಂಡಿಯಾ ಕಡೆ ವೀಕ್ನೆಸ್ನ ಹುಡುಕ್ಬೇಕು. I mean ಯಾರು ಪ್ರಾಮಿನೆಂಟ್ ಪ್ಲೇಯರ್ ಅಲ್ಲ ಅಂತ ಹುಡುಕಬೇಕು. ಸೊ ಅಷ್ಟು ಮಟ್ಟಿಗೆ ಪ್ರತಿಯೊಬ್ಬರು ಅವ್ರವ್ರದ್ದು ಒಂದು ಸ್ಥಾನಕ್ಕೆ ಅವರು ಅರ್ಹರು. ಪ್ರತಿಯೊಬ್ಬರು ಭಾಳ ಚೆನ್ನಾಗಿ ಅವರು they are doing very well in their roles. So ಹಾಗಿರೋದ್ರಿಂದ ಇವಾಗ for example Shubman Gill number one batter in the world. Of course Babar is at number two, but of late ಅಂಥ ಒಂದು ಫಸ್ಟ್ ಮ್ಯಾಚಲ್ಲಿ ಒಂದು ಸಿಕ್ಸ್ಟಿ ಪ್ಲಸ್ ಹೊಡೆದ್ರು, ಸಿಕ್ಸ್ಟಿ ಫೋರ್ ಹೊಡೆದ್ರು. ಆದರೂ ಆ ಒಂದು Babar Azam ಅಂತ ಒಂದು ಒಂದು ನೇಮ್ ಅಂತ ಹೆಸರು ಅಂದರೆ ಎಷ್ಟು ಮಟ್ಟಿಗೆ ಅವರು ಚೆನ್ನಾಗಿ ಆಡ್ತಾ ಇದ್ದು ಪ್ಲೇಯರ್ ಅವರು, ಅಷ್ಟು ಮಟ್ಟಿಗೆ ಅವರು ಆಫ್ ಲೇಟ್ ಅವರು ಫಾರ್ಮ್ನ ತೋರಿಸಿಲ್ಲ. ಆದರೂ ನಂಬರ್ ಟೂನಲ್ಲಿದ್ದಾರೆ. ಫಾರ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ ಅವರು ತೋರಿಸಿಲ್ಲ, ಆದರೆ he's at number six. So ಇನ್ನೂ ಒಬ್ಬರು ಶ್ರೇಯಸ್ ಅಯ್ಯರ್ ನೈನಲ್ಲಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ಲಿ Shubman Gill ಒನ್ ಅಲ್ಲದೆ Rohit Sharma ನಂಬರ್ ತ್ರೀನಲ್ಲಿದ್ದಾರೆ. ಸೊ ಹಾಗಿರೋದ್ರಿಂದ ನಮ್ಮ ಬ್ಯಾಟಿಂಗ್ ಸ್ಟ್ರೆಂತ್ is enormous. ನಮ್ಮ ಬೌಲಿಂಗ್ ಬಗ್ಗೆ ಗೊತ್ತೇ ಇದೆ, ನಮ್ಮ ಆಲ್ರೌಂಡಿಂಗ್ ಕೆಪಾಸಿಟಿ ಬಗ್ಗೆ ಗೊತ್ತೇ ಇದೆ. ಆದರೂ ನಮ್ಮ ಬೋ ಅದು bowl batting strength is also world class. So and Shubman Gill, I mean is I mean the form of his life ಅಂತ ಹೇಳ್ಬೋದು. ಏನು ಬ್ಯಾಟಿಂಗ್ ಅದು, ಏನು ಒಂದು ಎಷ್ಟು ಚೆನ್ನಾಗಿ ಪೇಸ್ ಮಾಡಿಕೊಂಡು, ಎಷ್ಟು ಚೆನ್ನಾಗಿ ಶುರುನಲ್ಲಿ ಸ್ವಲ್ಪ ನಿಧಾನ ಕಾಡ್ಕೊಂಡು ವಿಕೆಟ್ಸ್ ಬೀಳ್ತಾ ಬಿದ್ದು ಬೀಳ್ತಾ ಇರುವಾಗ್ಲೂ ಮಧ್ಯ ಮಧ್ಯ ನಿಧಾನ ಕಾಡ್ಕೊಂಡು ಶುರುನಲ್ಲಿ ಒಂದಷ್ಟು ಬಂದಾಗ ಒಂದಷ್ಟು ಸ್ಟ್ರೋಕ್ಸ್ ಹೊಡೆದ್ರು. ಯಾಕೆ ಅಂತಂದರೆ ಒಂದು ಬೇಗ, ಯಾಕೆಂದರೆ ರನ್ ರೇಟ್ ಬರುತ್ತೆ. ಇವಾಗ ಕ್ವಾಲಿಫಿಕೇಷನ್ ಕ್ರೈಟೀರಿಯಾ ಏನು, ಫಸ್ಟು ಪಾಯಿಂಟ್ಸ್ ಬರುತ್ತೆ, ಆಮೇಲೆ ನಂಬರ್ ಆಫ್ ವಿನ್ಸ್ ಬರುತ್ತೆ. ಇವಾಗ ಲೆಟಸ್ಸೇ ಮೂರು ಟೀಮು ಎರಡೆರಡು ಗೆದ್ದಿದೆ ಅಂತ ಇಟ್ಕೊಳ್ಳಿ, ಅವಾಗೇನಾಗುತ್ತೆ, ಪಾಯಿಂಟ್ಸ್ ಬರೋದಿಲ್ಲ ಲೆಕ್ಕಕ್ಕೆ, ನಂಬರ್ ಆಫ್ ವಿನ್ಸ್ ಬರುತ್ತೆ. ನಂಬರ್ ಆಫ್ ವೆದರ್ ಎಲ್ಲ ಚೆನ್ನಾಗಿರೋದ್ರಿಂದ ನಂಬರ್ ಆಫ್ ವಿನ್ಸ್ ಎರಡೂ ಬರುತ್ತೆ. ಅವಾಗ ನೆಟ್ ರನ್ ರೇಟ್ ಬರುತ್ತೆ. ಸೊ ನೆಟ್ ರನ್ ರೇಟ್ ಅಂದರೆ ಎಷ್ಟು ರನ್ ರೇಟ್ ಆ್ಯಾವ್ರೇಜ್ ಎಷ್ಟು ಚೆನ್ನಾಗಿದೆ ಅಂತಂದರೆ ಕಂಪೇರ್ ಟು ನಾವೆಷ್ಟು ಸ್ಕೋರ್ ಮಾಡಿದ್ದೀವಿ, ಎಷ್ಟು ಕೊಟ್ಟಿದ್ದೀವಿ, ಅದ್ರ ಡಿಫ್ರೆನ್ಸೇ ರನ್ ರೇಟು. ಸೊ ಆ ರನ್ ರೇಟು ಎಷ್ಟು ಮಟ್ಟಿಗಿದೆ ಅಂತ ಮುಖ್ಯ ಆಗುತ್ತೆ. ಸೊ ಹಾಗಿರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಬೇಗ ಸ್ಕೋರ್ ಮಾಡೋಣ ಅಂತ ಭಾಳ ಒಂದು ಒಂದು ಮೆಚ್ಯೂರಿಟಿ, Shubman Gill ಆ ಇನ್ನಿಂಗ್ಸಲ್ಲಿ ತೋರಿಸಿದ maturity, the quality of his innings, ಅದು ಎಷ್ಟು ಹೇಳಿದ್ರು ಸಾಲದು. ಸೊ ಶುರುನಲ್ಲಿ ಆ ಒಂದು ನೆಟ್ ರನ್ ರೇಟ್ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಯಾವುದೇ ಕ್ರಿಕೆಟರು ವೈಟ್ ಬಾಲ್ ಆಡಬೇಕು ಅಂತಂದರೆ ಆ ನೆಟ್ ರನ್ ರೇಟ್ ಅನ್ನೋದು ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಸೊ ಆ ನೆಟ್ ರನ್ ರೇಟ್ ಮೋಸ್ಟ್ಲಿ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಸಾಕಷ್ಟು ಚೆನ್ನಾಗಿ ಹೊಡೆಯೋಕ್ಕೆ ಶುರು ಮಾಡಿದ್ರು. ಯಾವಾಗ ಸ್ವಲ್ಪ ಸ್ವಲ್ಪ ವಿಕೆಟ್ಸ್ ಬೀಳೋಕ್ಕೆ ಶುರು ಆಯಿತೋ ಸ್ವಲ್ಪ ಡಿಫೆನ್ಸ್ ಆಡಿದ್ರು. ಆಮೇಲೆ ತಿರ್ಗಾ ಒಂದು ಕೊನೆ ಕೊನೆಯಲ್ಲಿ ಸ್ವಲ್ಪ ವಿನ್ ಆಗೋದು ಗ್ಯಾರಂಟಿ ಇತ್ತು. ರಾಹುಲ್ ಒಂದು ಸ್ವಲ್ಪ ಚೆನ್ನಾಗಿ ಆಡೋಕ್ಕೆ ಶುರು ಮಾಡಿದ್ರು, ಅವರು ಒಂದು ಸಿಕ್ಸರ್ ಹೊಡೆದ್ರು. ಆವಾಗ ಆ ಸಮಯದಲ್ಲಿ ತಿರ್ಗಾ ಇವರು ಚೆನ್ನಾಗಿ ಆಡೋಕ್ಕೆ ಶುರು ಮಾಡಿದ್ರು. ಆ ಒಂದು ಸ್ಟ್ರೈಟ್ ಬ್ಯಾಟ್ ಒಂದು ಸಿಕ್ಸರ್ ಹೊಡೆದಲ್ಲ ಮಿಡ್ ವಿಕೆಟ್ ಮೇಲೆ, ಅದು ಎಲ್ಲಿ ಸಿಗತ್ತೆ ಅಂತ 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 ಒಂದು ಶಾಟ್ ನೋಡೋದಕ್ಕೆ ಅದ್ಭುತವಾದ ಒಂದು ಶಾಟ್ ಆಗಿತ್ತದು. ಸೊ ಆ ಸ್ಟ್ರೆಂತ್ಸ್ ನೀವು ನೋಡಿದ್ರೆ ಬ್ಯಾಟಿಂಗ್ನಲ್ಲಿ ಸಿಕ್ಕಾಪಟ್ಟೆ ಇದೆ. ಬೌಲಿಂಗ್ನಲ್ಲಿ ಹಾರ್ದಿಕ್ ಪಾಂಡ್ಯ, ಆರು ಬೌಲರ್ ಇದ್ದಾರೆ, ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಶಮಿ ಇದ್ದಾರೆ, ಆ್ಯಂಡ್ ಪ್ರಾಬಬ್ಲಿ ತಿರ್ಗಾನು ಹರ್ಷಿತ್ ರಾಣಾಗೆ ಕೊಡ್ಬೋದು. ಯಾಕೆಂದರೆ ಅವರು he somebody who's who will make things happen. ಮಾಡಿರೋ ಟೈಮ್ನಲ್ಲಿ, ಮಾಡಿರೋ ಓವರ್ಗಳಲ್ಲಿ, ಆಡಿದ ಮ್ಯಾಚಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಮಾಡಿದ್ದಾರೆ ಅವರು. ಓಕೆ, ಅದಲ್ಲದೆ ಒಂದು ಸ್ವಲ್ಪ ಅವ್ರ ಬ್ಯಾಟಿಂಗ್ ಸ್ಟ್ರೆಂತು ಇದೆ. ಸೊ ಯಾವಾಗಲಾದರೂ ಇದ್ದಕ್ಕಿದ್ದಾಗ ಏನೋ ಕೊಲ್ಯಾಪ್ಸ್ ಗಿಲ್ಯಾಪ್ಸ್ ಆಗಿ ಬ್ಯಾಟಿಂಗ್ ಬೇಕು ಅನ್ನೋ ಪರಿಸ್ಥಿತಿ ಬಂದಾಗ ಅವ್ರ ಬ್ಯಾಟಿಂಗು ಸಹಾಯ ಆಗ್ಬೋದು. ಸೊ ಅವರು ಮೂರು ಜನ ಬೋ ಫಾಸ್ಟ್ ಬೌಲರ್ಸ್ ಇದ್ದಾರೆ. ಸ್ಪಿನ್ನಿಂಗ್ನಲ್ಲಿ ಅಕ್ಷರ್ ಪಟೇಲು ಹೇಳ ಥರ ಹೇಳೋಂಗೆ ಇಲ್ಲ. Jadeja always among the top ten allrounders, in fact number one ಟೂನಲ್ಲೂ ಯಾವಾಗಲೂ ಇರ್ತಾರೆ, ಇವಾಗ ನಂಬರ್ ಟೆನ್ನಲ್ಲಿದ್ದಾರೆ. And Kuldeep Yadav Kuldeep Yadav definitely he will play in the in the second match. Varun ಚಕ್ರವರ್ತಿಗಿಂತ ಅವ್ರಿಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ ಆ್ಯಂಡ್ ಒನ್ ಡೇ ಮ್ಯಾಚಸಲ್ಲಿ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ. Varun Chakravarthy is still very good in T twenty. So ಇಷ್ಟಾಗಿ ನಮ್ಮದೊಂದು ಒಂದು set of strengths are enormous. Okay, ಆಮೇಲೆ ಪಾಕಿಸ್ತಾನ ಕಡೆ ನೋಡಿದ್ರೆ Babar Azam ಇದ್ದಾರೆ. Babar Azam ಅಲ್ಲದೆ ಇನ್ನೊಂದು ಸ್ವಲ್ಪ ಯಾರು ಬ್ಯಾಟರ್ಸು ಚೆನ್ನಾಗಿದ್ದಾರೆ ಅಂದರೆ ಸೌದ್ ಶಕೀಲ್ ಒಂದು ಮಟ್ಟಿಗೆ he is good. Mohammad Rizwan Mohammad Rizwan has always performed well against India. ಒಂದು ಕೆಲವು ಪ್ಲೇಯರ್ಗಳಿರ್ತಾರೆ, ಒಂದು ಯಾವಾಗಲೂ ಒಂದು ರಾಚಿನ್ ರವೀಂದ್ರ ಒಂಥರ ಒಂದು ಒಂದು ಕಾಲದಲ್ಲಿ ಇವರಿದ್ರು, ಜಹೀರ್ ಅಬ್ಬಾಸು, ಮೊಹಮ್ಮದ್ ಮಿಯಾಂದಾದು, ಓಕೆ, ಅವರೆಲ್ಲ ಒಂದು ಇರ್ತಾಯಿದ್ರು. ಮುದಸ್ಸರ್ ನಜರ್, ಮೊಹಮ್ಮದ್ ಅಂದರೆ ಮುಜ ಮುದಸ್ಸರ್ ನಜರ್ ಒಂದು ಟೈಮ್ನಲ್ಲಿ ಅವರು ಒಂಥರ ಇಂಡಿಯಾ ಅಂದರೆ ಒಂಥರ ಚೆನ್ನಾಗಿ ಆಡೋರು. ಅದೇ ಥರ ಇವಾಗ ಪಾಕಿಸ್ತಾನ ಅಂದರೆ ವಿರಾಟ್ ಕೊಹ್ಲಿ ಫಾರ್ಮಿಗೆ ಬಂದ್ಬಿಡ್ಬೋದು. Rohit Sharma ಪಾಕಿಸ್ತಾನ ಅಂದರೆ ಒಂಥರ ಅವರು ಸಖತ್ತಾಗಿ ಆಡ್ತಾರೆ. ಸೊ ಆ ಒಂದು ಇದ್ದೇ ಇರುತ್ತೆ ಕೆಲವು ಟೀಮ್ಸ್ ಮೇಲೆ ಚೆನ್ನಾಗಿ ಆಡೋದು. ವಿರಾಟ್ ಕೊಹ್ಲಿ ಆಸ್ಟ್ರೇಲಿಯಾ ಮೇಲೆ ಚೆನ್ನಾಗಿ ಆಡ್ತಾರೆ. ಸೊ ಆ ಥರ. ಸೊ ಹಾಗಿರೋದ್ರಿಂದ ಒಂದು ಒಂದು Mohammed Rizwan is somebody who plays well against India. So ಹಾಗಿರೋದ್ರಿಂದ ಅವ್ರದ್ದೊಂದು ಸ್ಟ್ರೆಂತ್ ಇದೆ. ಇನ್ನು ಒಂದು ಆ ಒಂದು ಇಬ್ಬರು ಮೂರು ಜನ ಬ್ಯಾಟರ್ ಬಿಟ್ಟರೆ ಅಂತ ಏನು ಒಂದು ಎಕ್ಸ್ಟ್ರಾರ್ಡಿನರಿ ಆಗಿ ಏನೂ ಇಲ್ಲ.
Shaheen Afridi ಬೌಲಿಂಗ್ನಲ್ಲಿ he can make a difference. Shaheen Afridi is one bowler who can actually make a difference in the match. ಒಂಥರ ಅವ್ರಿಗೆ ಬುಮ್ರಾ ಆಗಲಿ ಶಾಮಿ ಒಂದು ಮಾಡೋಷ್ಟು ಮಟ್ಟಿಗೆ ಒಂದು ವ್ಯತ್ಯಾಸ ಮಾಡೋಕ್ಕಾಗತ್ತೆ ಶಹೀನ್ ಅಫ್ರೀದಿಗೆ. ಅದು ಬಿಟ್ಟರೆ ಹ್ಯಾರಿಸ್ ರಾಫ್ ಒಂಥರ ಒಂದು is a very very good, very ಒಂಥರ smart bowler, is a very good bowler. ಅದು ಒಂದು ಮಟ್ಟಿಗೆ ಅವ್ರಿಗೆ ಹೆಲ್ಪ್ ಆಗ್ಬೋದು. ಆದರೂ ಒಂದು ಸ್ಟ್ರೆಂತ್ಸು ಒಂದು ಒಂದು ತೂಕ ಸಮತೋಲನ ನೀವು ಮಾಡಿದ್ರೆ ಒಂದು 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 maybe sixty five or even seventy India ಕಡೆ ಇರ್ಬೋದು, maybe thirty thirty five Pakistan ಕಡೆ ಇರ್ಬೋದು ಅಂತ ಹೇಳ್ಬೋದು. ಇಂಡಿಯಾಗೆ ಒಂದು ಒಂದು ಚೆನ್ನಾಗಿ ಮಾಡಬಾರ್ದು ಅಂದರೆ ಒಂಥರ ಟೋಟಲಾಗಿ ಕೊಲ್ಯಾಪ್ಸ್ ಆಗ್ಬಿಡ್ಬೇಕು. ಈ ಪ್ರತಿಯೊಬ್ಬರು ಯಾ ಒಂಥರ ಬ್ಯಾಟಿಂಗ್ನಲ್ಲಿ ಟೋಟಲ್ ಕೊಲ್ಯಾಪ್ಸ್ ಆಗಿ ಒಂಥರ really really bad day, one of their worst day ಅಂತ ಹೇಳ್ಬೋದು. ಆ ಥರ ಒಂದು ಏನಾರು ಆದರೆ one of their worst days ಹಾಗೇನಾರು ಆದರೆ ಮೇ ಬಿ ಇಂಡಿಯಾಗೆ ಒಂದು ವ್ಯತ್ಯಾಸ ಆಗ್ಬೋದು ಅಷ್ಟೇ. ಇಲ್ಲ ಅಂತಂದರೆ ಒಂದು ನಾರ್ಮಲ್ ಸಿಚುವೇಷನಲ್ಲಿ ನಾರ್ಮಲ್ ಮ್ಯಾಚಲ್ಲಿ ಆಡಿದ್ರೆ ಒಂದು ಒಂದು ಬಿ ದುಬೈನಲ್ಲಿ ಆಡಿದ್ದಾರೆ, ವೆದರ್ ಚೆನ್ನಾಗಿದೆ, ಏನೂ ಒಂಥರ ಏನೂ ಮಧ್ಯ ಬರೋಕ್ಕೆ ಸಾಧ್ಯ ಇಲ್ಲ. ಈ ಬೌಲರ್ಸ್ ಮೇಲೂ ಆಡಿದ್ದಾರೆ ಆ್ಯಂಡ್ ಒಳ್ಳೆ ಕಾನ್ಫಿಡೆಂಟ್ ಆಗಿದ್ದಾರೆ. ಒಂಥರ ಒಂದು ಇಂಡಿಯಾ ಒಂದು ಒನ್ ಡೇ ಟೂರ್ನಮೆಂಟ್ಸ್ನಲ್ಲಿ ಕಾನ್ಫ್ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ. I mean there ಇನ್ನೊಬ್ರು ಇಲ್ಲ ಅವ್ರಿಗೆ ಒಂದು ಒಂದು on their day you will not get another. I mean World Cup ಫೈನಲ್ನಲ್ಲಿ ಅದೊಂದು ಬಿಟ್ಟರೆ ಅದಕ್ಕೆ ಮುಂಚೆ ಒಂಬತ್ತು ಹತ್ತು ಮ್ಯಾಚ್ ಕೂಡ ಅವರು ಆರಾಮಾಗಿ ಗೆದ್ದಿದ್ರು. ಸೊ ಆ ಥರ ಸೊ ಇಂಡಿಯಾ ಅವರು when they are at their best there will be few competitors. So ನೋಡೋಣ ಏನಾಗತ್ತೆ ಅಂತ. ಒಂದು ಎಲ್ಲನೂ ಒಂದು ಮಟ್ಟಿಗೆ ಕವರ್ ಮಾಡಿದ್ದೀವಿ. ಒಂದೇನು ಅಂತಂದರೆ ಕ್ರೌಡ್ಗೆ ಒಂದು ಅದ್ಭುತವಾದ ಒಂದು ಮ್ಯಾಚ್ ಬೇಕು, ವ್ಯೂವರ್ಸ್ಗೂ ಒಂದು ಅದ್ಭುತವಾದ ಒಂದು ಮ್ಯಾಚ್ ಬೇಕು. ಇದೆಲ್ಲ ಆದಮೇಲೆ ಅಷ್ಟರಲ್ಲಿ ನಾವು ಅಂದರೆ ಇಂಡಿಯಾ ಗೆಲ್ಲಿ ಅಂತ ಒಂದು ಒಂದು ಆಶಿಸ್ತೀವಿ, ಅದು ಅದರಲ್ಲಿ ಎರಡು ಮಾತಿಲ್ಲ. ಏನಾಗತ್ತೆ ಅಂತ ನೋಡೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. Thank you very much.